ಸ್ನೇಹಿತರೆ, ಭಾರತ ಖಂಡದ ಇತಿಹಾಸ ತೆಗೆದಾಗ ಅಲ್ಲಿ ಪುಣ್ಯ ಪುರುಷರ ಬಗ್ಗೆ ಒಂದು ಪಟ್ಟಿ ಸಿಗುತ್ತೆ. ಸಮಾಜಕ್ಕೆ, ಈ ಮಣ್ಣಿಗೆ, ಈ ದೇಶಕ್ಕೆ ಹೋರಾಡಿದ ಹತ್ತು ಹಲವು ನಾಯಕರು ಕಣ್ಮುಂದೆ ಬರ್ತಾರೆ. ಅಂಥವರ ಪೈಕಿ ಅಗ್ರಗಣ್ಯ ಸಾಲಲ್ಲಿ ನಿಲ್ಲೋದು ಬಸವಣ್ಣ. ಅದಕ್ಕೆ ಕಾರಣ ಅವರು ತುಳಿದ ದಾರಿ ಮತ್ತು ಇಡೀ ಮನುಕುಲಕ್ಕೆ ಅವರು ಕೊಟ್ಟ ಕೊಡುಗೆ. ಹೀಗಾಗಿ ಇವತ್ತಿನ ವಿಡಿಯೋದಲ್ಲಿ ಅಂತಹ ಮಹಾನ್ ಚೇತನದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಸ್ನೇಹಿತರೆ, ಬಸವಣ್ಣ ಹುಟ್ಟಿದ್ದು ಇವತ್ತಿನ ವಿಜಯಪುರ ಜಿಲ್ಲೆಯ ಬಸವನಬಾಗೇವಾಡಿ ತಾಲೂಕಿನಲ್ಲಿ. ತಂದೆ ಹೆಸರು ಮಾದರಸ, ತಾಯಿ ಹೆಸರು ಮಾದಲಾಂಬಿಕೆ. ಬ್ರಾಹ್ಮಣ ಕುಟುಂಬ. ಬಸವಣ್ಣನ ಹೆಸರು ಕೂಡ ಅವರಿಗೆ ದೈವದತ್ತವಾಗಿ ಬಂದಿದ್ದು ಅನ್ನೋ ನಂಬಿಕೆ ಇದೆ. ಸಾಕಷ್ಟು ವರ್ಷಗಳ ಕಾಲ ಗಂಡು ಮಗು ಇಲ್ಲದೆ ದಂಪತಿಗಳಿಬ್ಬರು ದೇವರ ಹತ್ರ ಮೊರೆ ಹೋಗ್ತಾ ಇದ್ರಂತೆ. ಆಗ ಆ ದೇವರ ವರ ಪ್ರಸಾದದಿಂದ ಇವರು ಜನಿಸಿದ್ರು ಅಂತ ನಂಬಿಕೆಗಳಿವೆ. ಹೀಗೆ ತಂದೆ ತಾಯಿಯ ಮುದ್ದಿನ ಕೂಸಾಗಿ ಬೆಳೆದ ಬಸವಣ್ಣ ಬಳಿಕ ಆಡೋ ವಯಸ್ಸಲ್ಲೇ ಮನೆ ಬಿಟ್ಟು ಹೋಗ್ತಾರೆ. ಮೌಢ್ಯದ ವಿರುದ್ಧ ಕಿಡಿ, ಮನೆ ಬಿಟ್ಟು ಸಂಗಮ ಸೇರಿದ ಬಸವಣ್ಣ. ಬಸವಣ್ಣನವರಿಗೆ ಆಗ ಎಂಟು ವರ್ಷ ವಯಸ್ಸು. ಮನೆಯಲ್ಲಿ ಉಪನಯನ ಕಾರ್ಯಕ್ರಮ ನಡೀತಾ ಇತ್ತು. ಸಂಪ್ರದಾಯದಂತೆ ಬಸವಣ್ಣನವರಿಗೆ ಜನಿವಾರ ಹಾಕೋಕೆ ಹೇಳಲಾಗುತ್ತೆ. ಆದರೆ ಬಸವಣ್ಣ ಇದಕ್ಕೆ ಒಪ್ಪಲ್ಲ. ಯಾಕಂದ್ರೆ ನನಗಿಂತ ದೊಡ್ಡವಳು ನನ್ನಕ್ಕ, ಸೊ ಹಾಕಬೇಕಾಗಿದ್ರೆ ಮೊದಲು ಅಕ್ಕನಿಗೆ ಹಾಕಿ ಆನಂತರ ನನಗೆ ಹಾಕಿ ಅಂತ ಹೇಳ್ತಾರಂತೆ ಆ ಚಿ ಆದ್ರೆ ಮನೆಯವರು ಇದ್ರ ಬಗ್ಗೆ ಹೇಳಿ ಇದು ಹುಡುಗರು ಮಾತ್ರ ಹಾಕೊಳ್ಳೋದು, ಅಕ್ಕನಿಗೆ ಹಾಕಕ್ಕೆ ಬರಲ್ಲ ಅಂತ ಹೇಳ್ತಾರಂತೆ. ಅಲ್ಲಿಂದ ಶುರುವಾದ ಬಸವಣ್ಣನವರ ತಾರ್ಕಿಕ ಹೋರಾಟ, ಆ ಕ್ರಾಂತಿಯ ಕಿಡಿ ಕೊನೆ ತನಕ ಹಾಗೆ ಪ್ರಜ್ವಲಿಸ್ತಾ ಬಂತು, ಪ್ರಜ್ವಲಿ ಚೆನ್ನಾಗಿ ಪ್ರವಾಹಿಸ್ತಾ ಬಂತು. ಯಾಕಂದ್ರೆ ಅಕ್ಕನಿಗೆ ಇಲ್ಲದ, ಅಂದ್ರೆ ಹೆಣ್ಣಿಗೆ ಇಲ್ಲದ ಆ ಆಚರಣೆ ನನಗೆ ಯಾಕೆ ಅಂತ ಲಿಂಗ ತಾರತಮ್ಯವನ್ನ ವಿರೋಧ ಮಾಡಿ ಮನೆಯಿಂದಲೇ ಹೊರಬಂದು ಕೂಡಲ ಸಂಗಮದಲ್ಲಿ ಅವರು ನೆಲೆ ಊರ್ತಾರೆ. ಸಂಗಮದಲ್ಲಿ ಬಸವಣ್ಣ ಹೀಗೆ ಮನೆಯಿಂದ ಹೊರಬಂದು ಅಕ್ಕ ನಾಗಮ್ಮ, ಬಾವ ಶಿವಸ್ವಾಮಿಯ ಜೊತೆಯಲ್ಲಿ ಸಂಗಮ ಸೇರಿದ ಬಸವಣ್ಣ ಆನಂತರ ಜಾತವೇದ ಗುರುಗಳ ಬಳಿ ಶಿಷ್ಯರಾಗ್ತಾರೆ. ಶಿವದೀಕ್ಷೆ ಪಡೆದು ಗುರುವಿನ ಬಳಿ ಎಂಟರಿಂದ ಹತ್ತು ವರ್ಷ ನಿರಂತರ ವಿದ್ಯಾಭ್ಯಾಸ ಮಾಡ್ತಾರೆ. ಇದೇ ಟೈಮ್ನಲ್ಲಿ ಸಂಗಮೇಶ್ವರ ದೇವರ ಮೇಲೆ ಅಪಾರ ಭಕ್ತಿ ಉಂಟಾಗುತ್ತೆ. ಬಸವಣ್ಣ ಭಕ್ತಿ ಭಂಡಾರಿಯಾಗೋಕೆ ಬೇಕಾದ ಎಲ್ಲ ವಾತಾವರಣವು ಸಂಗಮದಲ್ಲಿ ಅವರಿಗೆ ಸಿಗತ್ತೆ. ಧಾರ್ಮಿಕ ಗ್ರಂಥಗಳು, ಐತಿಹಾಸಿಕ ಗ್ರಂಥಗಳು, ಪೌರಾಣಿಕ ಗ್ರಂಥಗಳು, ಹೀಗೆ ಎಲ್ಲ ಗ್ರಂಥಗಳನ್ನು ಅಧ್ಯಯನ ಮಾಡಿ ಅಪಾರ ಜ್ಞಾನ ಸಂಪತ್ತನ್ನು ಸಾಧಿಸ್ತಾರೆ. ಇದೆಲ್ಲ ಮುಂದೆ ಅವರ ಸಾಹಿತ್ಯ ಸೃಷ್ಟಿಗೆ, ಅವರ ಸೂಕ್ಷ್ಮ ದೃಷ್ಟಿಗೆ ಸಹಾಯ ಮಾಡುತ್ತೆ. ಆಡಳಿತಗಾರರಾಗಿ ಬಸವಣ್ಣ. ಸಂಗಮದಲ್ಲಿದ್ದ ಬಸವಣ್ಣ ತಮ್ಮ ಇಪ್ಪತ್ತನೇ ವಯಸ್ಸಲ್ಲಿ ಕಲ್ಯಾಣಿ ಚಾಲುಕ್ಯರ ಮಂಡಲಿಕನಾದ ರಾಜ ಬಿಜ್ಜಳ ದೇವನ ರಾಜಧಾನಿ ಮಂಗಳವೇಡೆಗೆ ಬಂದು ನೆಲೆಸ್ತಾರೆ. ಆಗ ಅವರ ಸೋದರ ಮಾವ ಅಂದ್ರೆ ಬಲದೇವ ಬಿಜ್ಜಳನ ಆಸ್ಥಾನದಲ್ಲಿ ಭಂಡಾರಿಯಾಗಿರ್ತಾರೆ. ಅಂದ್ರೆ ಲೆಕ್ಕಪತ್ರ ನೋಡ್ಕೊಳ್ಳೋರು. ಸೊ ಇವರ ಸಹಾಯ ಪಡ್ಕೊಂಡು ಕರ್ಣಿಕರಾಗಿ ಕೆಲಸ ಶುರು ಮಾಡಿದ ಬಸವಣ್ಣ ಮಂಗಳವೇಡೆಯಲ್ಲಿ ತುಂಬಾ ಬೇಗ ಜನರ ಮನಸ್ಸನ್ನ ಗೆಲ್ತಾರೆ ಅವರ ಮುಗ್ಧತೆ ಮತ್ತು ಪ್ರಾಮಾಣಿಕತೆಯಿಂದ. ಇನ್ನು ಇದೇ ಸಂದರ್ಭದಲ್ಲಿ ಬಿಜ್ಜಳ ಚಾಲುಕ್ಯ ಅರಸ ಮೂರನೇ ತೈಲಪರನ್ನ ಸೋಲಿಸಿ ಕಲ್ಯಾಣದ ದೊರೆನೇ ಆಗ್ಬಿಡ್ತಾರೆ. ಈ ಟೈಮ್ನಲ್ಲಿ ಬಸವಣ್ಣನವರ ಕಾರ್ಯದಕ್ಷತೆ ಮೆಚ್ಚಿದ ಬಿಜ್ಜಳ ಅವ್ರನ್ನ ತಮ್ಮ ಮಂತ್ರಿಯನ್ನಾಗಿ ನೇಮಕ ಮಾಡ್ಕೊಳ್ತಾರೆ. ಈ ಹೊತ್ತಲ್ಲಿ ಅವರು ಅನೇಕ ಧಾರ್ಮಿಕ ಸಾಮಾಜಿಕ ಕೆಲಸಗಳನ್ನ ಕೂಡ ಕೈಗೊಳ್ತಾರೆ. ಸುಧಾರಕರಾಗಿ ಬಸವಣ್ಣ. ಸ್ನೇಹಿತರೆ, ಬಸವಣ್ಣ ಹುಟ್ಟಿದ್ದು ಅವರು ಜೀವಿಸಿದ್ದ ಹನ್ನೆರಡನೇ ಶತಮಾನದಲ್ಲಿ. ಅಂದ್ರೆ ಎಂಟುನೂರು ವರ್ಷ ಕಳೆದ ಮೇಲೂ ಕೂಡ ಅವ್ರನ್ನ ನಾವು ನೆನಪಿಟ್ಕೊಳ್ತೀವಿ ಅಂದ್ರೆ ಅದಕ್ಕೆ ಕಾರಣ ಅವರು ಅವತ್ತು ಮಾಡಿದ ಪ್ರಯತ್ನ ಮತ್ತು ಆಗ ಕೈಗೊಂಡ ನಿರ್ಧಾರಗಳು. ಇವತ್ತು ಸಂವಿಧಾನ ಇದೆ, ಪ್ರಜಾಪ್ರಭುತ್ವ ಇದೆ, ಕಾನೂನು ನಿಯಮ ಎಲ್ಲ ಇದ್ರೂ ಕೂಡ ಅನ್ಯಾಯದ ವಿರುದ್ಧ ಮಾತನಾಡೋಕೆ ನಮ್ಮಲ್ಲಿ ಮುಕ್ತವಾದ ವಾತಾವರಣ ಇವತ್ತೂ ಇಲ್ಲ. ಅದರಲ್ಲೂ ಈ ವ್ಯವಸ್ಥೆ, ಈ ಕಂದಾಚಾರ, ಈ ಜಾತಿ ತಾರತಮ್ಯದ ವಿರುದ್ಧ ಹೇಳಿಕೊಳ್ಳೋ ದೊಡ್ಡ ಹೋರಾಟ ಮಾಡೋಕ್ಕೂ ಆಗ್ತಾ ಇಲ್ಲ. ಆದರೆ ಹನ್ನೆರಡನೇ ಶತಮಾನದ ಆಗಿನ ಕಾಲದಲ್ಲೇ ಬಹುದೊಡ್ಡ ಹೋರಾಟ ಸಂಘಟಿಸಿದ್ದವರು ಬಸವಣ್ಣ. ಇಡೀ ಜಗತ್ತು ಪ್ರಜಾಪ್ರಭುತ್ವದ ಬಗ್ಗೆ, ಸಮಾನತೆ ಬಗ್ಗೆ ಕಣ್ಣು ಬಿಡ್ತಾ ಇದ್ದ ಕಾಲದಲ್ಲಿ ಬಸವಣ್ಣ ಅದರ ಕ್ರಾಂತಿಯನ್ನೇ ಮಾಡಿದ್ರು.
ಮನೆಯೊಳಗಿನ ಕಿಚ್ಚು ಮನೆಯ ಸುಡುವುದೇ ಹೊರತು ನೆರೆಮನೆ ಸುಡುವುದಿಲ್ಲ. ಹಾಗೆಯೇ ನಮ್ಮಲ್ಲಿನ ಕೋಪ ನಮ್ಮನ್ನೇ ನಾಶ ಮಾಡುವುದೇ ಹೊರತು ಬೇರೆಯವರನ್ನಲ್ಲ. ಕೈಲಾಸ ದೊಡ್ಡದಲ್ಲ, ಕಾಯಕ ದೊಡ್ಡದು. ಧರ್ಮ ದೊಡ್ಡದಲ್ಲ, ದಯೆ ದೊಡ್ಡದು. ಅರಿವು ದೊಡ್ಡದಲ್ಲ, ಆಚಾರ ದೊಡ್ಡದು. ಅಧಿಕಾರ ದೊಡ್ಡದಲ್ಲ, ಅಭಿಮಾನ ದೊಡ್ಡದು. ಆಸ್ತಿ ದೊಡ್ಡದಲ್ಲ, ಆರೋಗ್ಯ ದೊಡ್ಡದು. ಸನ್ಮಾನ ದೊಡ್ಡದಲ್ಲ, ಸಂಸ್ಕಾರ ದೊಡ್ಡದು. ಹಣ ದೊಡ್ಡದಲ್ಲ, ಗುಣ ದೊಡ್ಡದು. ಮನೆ ದೊಡ್ಡದಲ್ಲ, ಮನ ದೊಡ್ಡದು. ವಿದ್ಯೆ ದೊಡ್ಡದಲ್ಲ, ಅನುಭವ ದೊಡ್ಡದು.